ವಾಸ್ತವ್ ಟಿವಿಗೆ ಸ್ವಾಗತ. ನಾನು ಸರ್ದಾರ್.
Karanatak ರಾಜ್ಯ ಆದಿಜಾಂಬವ ಸಂಘ ರಿ ವಿಜಯಪುರ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾ ಹಾಗೂ ತಾಲೂಕಾ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ದಿನಾಂಕ ಜುಲೈ ಹದಿನೇಳು ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಿಗ್ಗೆ ಪ್ರವಾಸಿ ಮಂದಿರದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಜಿಲ್ಲಾಧ್ಯಕ್ಷರು ಶ್ರೀ ಎಂಆರ್ ದೊಡಮನಿ ಹಾಗೂ ರಾಜ್ಯಾಧ್ಯಕ್ಷರು ಶ್ರೀ ಹಣಮಂತಪ್ಪ ವಯಾಲ್ನೋಡ, ರಾಜ್ಯ ಉಪಾಧ್ಯಕ್ಷರಾದ ಶ್ರೀ ಪರಶುರಾಮ ಎಸ್ರೋಣಿಹಾಳ ಇವರ ನೇತೃತ್ವದಲ್ಲಿ ಜಿಲ್ಲಾ ಹಾಗೂ ತಾಲೂಕಾ ಪದಾಧಿಕಾರಿಗಳ ಆಯ್ಕೆ ಮಾಡಲಾಯಿತು.
ಆರ್ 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 ಹಂಕಾಳ್ ಸಾಹೇಬರಿಗೆ ಕಾಂತು ಗಚ್ಚಿನ ಮನೆಯವರಿಂದ ಹೂಗುಚ್ಛ ಅರ್ಪಿಸಬೇಕಂತ ಕೇಳ್ತಾ ಇದ್ದೇನೆ. ಕಾಂತು ಗಚ್ಚಿನವನ್ನು ಅರ್ಪಿಸುವ ಮೂಲಕ.
ಹೇಳಪ್ಪಿ. ಹಾಂ ಹಾಂ ಹೇಳು. ಬಂದೆ.
ಚಪ್ಪಾಳೆ ತಟ್ಟುವ ಮೂಲಕ ಅವರನ್ನ.
Karanatak ರಾಜ್ಯ ಆದಿಜಾಂಬವ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ನಾನು ಪರಶುರಾಮ ರೋಣಿಯಾಳ್ ಅಂತೇಳಿ ಮಾತನಾಡೋದು.
ಈ ರಾಜ್ಯದಾದ್ಯಂತ ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷಗಳ ನೇಮಕವನ್ನು ಮಾಡಿದ್ದೇವೆ. ಹಾಗೆ ಶಿಕ್ಷಣ, ಸಂಘಟನೆ, ಹೋರಾಟ ಸಲುವಾಗಿ ಈ ಸಂಘಟನೆಯನ್ನು ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ ಡಿ ಮಂಜುನಾಥ್ ಸಾಹೇಬರು ಹಾಗೂ ಘನವೆತ್ತ ಆಗಿನ ಸರ್ಕಾರದ ದಿವಂಗತ ಸಚಿವರಾದಂಥ ಡಿ ಮಂಜುನಾಥ್ ಸಾಹೇಬರು ಹುಟ್ಟು ಹಾಕಿರುವಂಥ ಈ ಸಂಘಟನೆ, ಈಗ ಆ ಸಂಘಟನೆಯನ್ನು ಕರ್ನಾಟಕ ರಾಜ್ಯದ ಮಾಜಿ ಸಚಿವರಾದಂಥ ಹನುಮಂತಪ್ಪ ಅಲಕೋಡ್ ಸಾಹೇಬರನ್ನು ಅವರ ನೇತೃತ್ವದಲ್ಲಿ ರಾಜ್ಯ ತುಂಬ ಸಂಘಟನೆಯನ್ನು ಮಾಡಿ ಈಗ ಕೆಂಬಾವಿ ಹಾಗೂ ಗುಲ್ಬರ್ಗ, ಬೆಳಗಾವ, ಚಿಕ್ಕೋಡಿ, ಅಥಣಿ, ಬಾಗಲಕೋಟ, ವಿಜಯಪುರ ಎಲ್ಲ ಜಿಲ್ಲೆಗಳಲ್ಲಿ ಇಡೀ ರಾಜ್ಯದಾದ್ಯಂತ ಈಗ ವಿಂಗಡಣೆ ಮಾಡಿದ್ದಾರೆ. ನಮ್ಮನ್ನ ಬೆಳಗಾವಿ ವಿಭಾಗೀಯ ರಾಜ್ಯ ಉಪಾಧ್ಯಕ್ಷನಾಗಿ ಮಾಡಿದ್ದಾರೆ. ಈ ರೀತಿ ಆ ನಾಲ್ಕು ನಾಲ್ಕು ಜಿಲ್ಲೆಗಳನ್ನು ಮಾಡಿ ವಿಂಗಡಣೆ ಮಾಡಿದ್ದೇವೆ. ಅದೇ ತರನಾಗಿ ನಾವು ಕೂಡ ಜಿಲ್ಲೆಗಳಲ್ಲಿ ಎಲ್ಲ ತಾಲೂಕ ಮತ್ತು ಜಿಲ್ಲಾ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾ ಇದ್ದೇವೆ. ಈಗ ಇದೇನ್ ತಾನೇ ವಿಜಯಪುರದಲ್ಲಿ ಜಿಲ್ಲಾ ಅಧ್ಯಕ್ಷರನ್ನಾಗಿ ಎಂ ಆರ್ ದೊಡ್ಡಮನಿ ಅಂತೇಳಿ ಅವ್ರಿಗೆ ಆಯ್ಕೆ ಮಾಡಿದ್ದೇವೆ ಇವತ್ತ. ಹಾಗೆ ಈ ಸಂಘಟನೆ ಉದ್ದೇಶ ಅಂದ್ರ ಸಮಾಜದಲ್ಲಿ ಕಟ್ಟ ಕಡೆ ಇರುವಂತ ವ್ಯಕ್ತಿಗೂ ಕೂಡ ಸಮಾನತೆಯನ್ನು ಸಿಗಲಿ. ಈ ಸ- ಸಂಘದ ಉದ್ದೇಶ ಸಂವಿಧಾನವನ್ನು ರಕ್ಷಣೆ ಮಾಡೋದು. ಹಾಗೆ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರಿಗೆ, ಯಾವುದೇ ಜನಾಂಗದವ್ರಿಗೆ ಇದ್ರೂ ಕೂಡ ಅವರಿಗೆ ಕಾನೂನನ್ನು ರಕ್ಷಣೆ ಕೊಡುವಂತ ಕೆಲಸ ಈ ಸಂಘಟನೆಯನ್ನು ರಾಜ್ಯದಲ್ಲಿ ಮಾಡ್ತಾ ಇದ್ದೇವೆ.
ಸರ್, ಈಗ ಎಲ್ಲೆಲ್ಲಿ ಸಂಘಟನೆ?
ಎಷ್ಟು ಮಂದಿ ಪದವೀಧರ?
ಪದಾಧಿಕಾರಿಗಳು ಇವತ್ತು ವಿಜಯಪುರದಲ್ಲಿ ಹದಿಮೂರು ತಾಲೂಕುಗಳ ಅಧ್ಯಕ್ಷರು ಹಾಗೂ ವಿಜಯಪುರ ಜಿಲ್ಲಾ ಬಾವಡಿಯನ್ನು ತಯಾರು ಮಾಡಿದ್ದೇವೆ. ಅದೇ ರೀತಿ ಕೆಂಬಾವಿಯಲ್ಲಿ ಮಾಡಿದ್ದೇವೆ. ಹಾಗೆ ಮುಂದೆ ಗುಲ್ಬರ್ಗಾದಲ್ಲಿ ಮಾಡಿದ್ದೇವೆ, ಬಿದರದಲ್ಲಿ ಮಾಡಿದ್ದೇವೆ, ರಾಯಚೂರದಲ್ಲಿ ಮಾಡಿದ್ದೇವೆ, ಕೊಪ್ಪಳ, ಹಾಗೆ ಇನ್ನೂ ಹತ್ರ ಯಾವ್ಯಾವ ಹಳ್ಳಿಗಳೊಳಗ ಗ್ರಾಮ ಘಟಕಗಳನ್ನು ಮಾಡ್ತಾ ಇದ್ದೇವೆ. ಮುಂದೊಂದು ದಿನ ಇದನ್ನ ಒಂದು ದೊಡ್ಡ ಹೆಮ್ಮರವಾಗಿ ಆ- ನಾವು ಕಟ್ಟಿರುವಂತ ಒಂದು ಸಂಘಟನೆ ಅಲ್ಲ, ಇಡೀ ಮುನ್ ಪೈಲ ಹತ್ತೊಂಬತ್ ನೂರ ಅರವತ್ತ್ ಮೂರರಲ್ಲಿ ಒಂದು ಸ್ಥಾಪನೆ ಆದಂತ ಒಂದು ಸಂಘಟನೆ.
ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಎಲ್ಲ ಕಡೆ ಎಲ್ಲ ಕಡೆ ಇದೆ.
ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಪ್ರತಿಯೊಂದು ಹಳ್ಳಿ ಮತ್ತು ಜಿಲ್ಲೆಗಳಲ್ಲಿ ಮಾಡ್ತಾ ಇದೆ.
ಮತ್ತು ಬೆಳಗಾವದ ವಿಭಾಗಿ ಇವರು ಜವಾಬ್ದಾರಿ ಇದೆ.
ಈಗ ನಾವು ಬೆಳಗಾವಿ ವಿಭಾಗೀಯ ರಾಜ್ಯ ಉಪಾಧ್ಯಕ್ಷರನ್ನಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇವೆ.
ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಪರಶುರಾಮ ರೋಣಿಯಾಳ್ ಅಂತೇಳಿ.
ಸಂಘಟನೆಯ ಉದ್ದೇಶ ಏನೇನು?
ಹಾ.
ಓಕೆ, ಏನು ಮಾಡ್ತೀರಿ?
ಇವತ್ತಿನ ದಿನ ವಿಶೇಷ ದಿನ ಅಂತ ಭಾವಿಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ವತಿಯಿಂದ ಇವತ್ತ ನನ್ನನ್ನು ವಿಜಯಪುರ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕೆ ಹರ್ಷ ವ್ಯಕ್ತಪಡಿಸ್ತಾ ಇದ್ದೇನೆ.
ಫೋಟೋ ನೋಡಿ.
ಈ ಸಂಘಟನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಆಲ್ಕೋಡ ಹನುಮಂತ ಸಾಹೇಬರು ಹಾಗೆ ಈ ರಾಜ್ಯ ಸಂಘಟನೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪರಶುರಾಮ್ ರೋಳ್ಯಾಣ ಅಣ್ಣವ್ರಿಗೂ ಕೂಡ ವಂದಿಸುತ್ತಾ, ಈ ಜಿಲ್ಲೆಯ ವತಿಯಿಂದ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಮತ್ತೊಮ್ಮೆ ತಮಗೆ ಹೃತ್ಪೂರ್ವಕ ನನ್ನ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಈ ಸಂಘಟನೆಯ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರ, ಅತ್ಯಂತ ಕಟ್ಟ ಕಡೆಯ ಸಮಾಜದ ಮುಗ್ಧ ಜೀವಿಗಳ ಪರವಾಗಿ ಧ್ವನಿ ಎತ್ತತಕ್ಕಂಥ ಏಕಾಏಕಿ ಸಂಘಟನೆ ಯಾವುದಾದ್ರೂ ಇದ್ರೆ ಅದನ್ನ ಆದಿಜಾಂಬವ ಸಂಘಟನೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ಇವತ್ತಿನ ಒಳ ಮೀಸಲಾತಿ ಗುರಿ ಒಂದು ತಲುಪಿ ಆ ಹಕ್ಕನ್ನು ಪಡೆಯುವಂಥದ್ದು ಮುಖ್ಯ ಉದ್ದೇಶ ನಮ್ಮ ಸಂಘಟನೆದಾಗಿರುತ್ತದೆ. ಹಾಗೆ ಮತ್ತೆ ಏನಪ್ಪ ಅಂದ್ರೆ, ಇವತ್ತಿನ ದಿನ ಜಿಲ್ಲೆಯಲ್ಲಿ ಆಗ್ತಕ್ಕಂಥ ಒಂದು ಕುಂದುಕೊರತೆಗಳಾಗಿರ್ಬೋದು, ಸಮಾಜದ ಮೇಲೆ ದಬ್ಬಾಳಿಕೆ ಆಗಿರ್ಬೋದು, ಅವೆಲ್ಲ ಆಗದೆ ಹಾಗೆ ಮುಂದಿನ ದಿನಮಾನಗಳಲ್ಲಿ ಕಾನೂನಿನ ಮೂಲಕ ನಾವೆಲ್ಲರೂ ಹಕ್ಕು ಒತ್ತಾಯದ ಮೂಲಕ ಒಗ್ಗಟ್ಟಾಗಿ ನಾವು ಹೋರಾಟಕ್ಕೆ ಇಳಿತೀವಿ ಅಂತಕ್ಕಂಥ ಒಂದು ವಿಷಯನ ತಮ್ಮಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಹಾಗೆ ಶೈಕ್ಷಣಿಕ, ರಾಜಕೀಯ ಮತ್ತು ಸಂಘಟನೆಯ ಒಂದು ಮೂರು ಉದ್ದೇಶಗಳನ್ನು ಇಟ್ಟುಕೊಂಡು ಈ ಸಂಘಟನೆ ಮುನ್ನುಗ್ತಾ ಇದೆ. ಯಥೇಚ್ಛವಾಗಿ ಏನಪ್ಪಾ ಅಂತಂದ್ರ, ಇಲ್ಲಿ ಸಂಘಟನೆಯಲ್ಲಿ ಶಿಕ್ಷಣ ಪಡೆಯುವುದರ ಮೂಲಕ, ರಾಜಕೀಯ ಅಧಿಕಾರವನ್ನು ಪಡೆಯುವುದರ ಮೂಲಕ ಈ ಸಂಘಟನೆಯ ರಾಜ್ಯಾಧ್ಯಕ್ಷರು, ಉಪಾಧ್ಯಕ್ಷರು ನಮ್ಮಲ್ಲೇ ಬೆನ್ನೆಲುಬಾಗಿ ನಿಂತು ಆ ಹಕ್ಕನ್ನು ಒದಗಿಸುವ ಒಂದು ಉದ್ದೇಶವನ್ನು ಹೊಂದಿದ್ದಾರೆ ಅಂತ ಹೇಳ್ತಾ, ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮದವರಿಗೂ ಮತ್ತು ಮಾಧ್ಯಮ ವರದಿಗಾರರಿಗೂ ವಂದಿಸುತ್ತಾ ನಾನು ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ವಿಜಯಪುರ ಜಿಲ್ಲಾಧ್ಯಕ್ಷರು ಎಂ ಆರ್ ದೊಡ್ಡಮನಿ.
ಆದಿಜಾಂಬವ ಸಂಘದ ವತಿಯಿಂದ ನಮ್ಮನ್ನ ಆ, ಕೋಲಾರ ತ- ತಾಲೂಕು ಅಧ್ಯಕ್ಷರನ್ನಾಗಿ ನೇಮಕ ಮಾಡ್ಯಾರ. ನನ್ನ ಹೆಸರು ರವಿ ಸಿದ್ನಾಥ್ ಅಂತ. ಆ, ಜಿಲ್ಲಾಧ್ಯಕ್ಷರ ಮತ್ತು ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಆ, ಎಲ್ಲರ ಒಂದು ಒಪ್ಪಿಗೆ ಮೇರೆಗೆ ಈಗಾಗಲೇ ನಮಗೊಂದು ಆ, ಪದಾಧಿಕಾರಿಯಾಗಿ ಒಂದು ಹುದ್ದೆಯನ್ನು ಕೊಟ್ಟಾರ. ಅದನ್ನ ನಾವು ಸಮರ್ಪಕವಾಗಿ ನಿರ್ವಹಿಸ್ತೇವೆ. ಮತ್ತು ಏನು ಸಮಾಜಕ್ಕೆ ಒಳಿತಿಗಾಗಿ ಏನೆಲ್ಲ ಕಾರ್ಯಗಳನ್ನ ಮಾಡಬೇಕು ಅದನ್ನ ಆ, ರಾಜ್ಯಾಧ್ಯಕ್ಷರ ಜೊತೆಗಾಗಿರ್ಬೋದು, ಆ, ಜಿಲ್ಲಾಧ್ಯಕ್ಷರ ಜೊತೆಗಾಗಿರ್ಬೋದು ಮತ್ತು ಸಂಘಟನೆ ಎಲ್ಲ ಪದಾಧಿಕಾರಿಗಳ ಜೊತೆಗೆ ಚರ್ಚಿಸಿ ಒಂದು ನಿರ್ಣಯ ತೆಗೆದುಕೊಳ್ತೇವೆ. ಮತ್ತು ಈ ಒಂದು ಸಮುದಾಯವನ್ನು ಈಗಾಗಲೇ ಬಹಳಷ್ಟು ಹಿಂದುಳಿದೈತಿ ನಮ್ಮ ಸಮುದಾಯ, ಒಳ ಮೀಸಲಾತಿ ಕೂಗು ಹೆ- ಹೆಚ್ಚಿಗೆದ್ದೈತಿ. ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರ ಆ ಇದು ದಶಕಗಳಿಂದ ಹೋರಾಟ ನಡೀತಿದೆ ಒಳ ಮೀಸಲಾತಿ ಬಗ್ಗೆ ಇದು ಮಾಡೋದು. ಅದು ಇನ್ನ ನಮ್ಗ ಮುಟಾಕತ್ತಿಲ್ಲ. ಅದು ಸುಪ್ರೀಂ ಕೋರ್ಟ್ ಆದೇಶ ಮಾಡಿದ್ರು ಕೂಡ ಅದು ಆ, ಇನ್ನೂ ಇಲ್ಲಿ ಇಂಪ್ಲಿಮೆಂಟ್ ಆಗಿಲ್ಲ. ಸೊ ಹಿಂಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂದ್ರ ಸರ್ಕಾರನೂ ನಮ್ಮ ಬಗ್ಗೆ ಆ, ಕನಿಕರ ತೋರಿಸಿ ಅಥವಾ ಹಕ್ಕು ಹಕ್ಕು ಸರಿಯಾಗಿ ಅದು ನಮಗೆ ಕೊಡ್ತಾ ಇಲ್ಲ. ಹಿಂಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ ಅದನ್ನ ಆ, ಈಗ ಜಾರಿ ತ- ತರೋ ನಿಟ್ಟಿನಲ್ಲಿ ಹೋರಾಟ ಮಾಡ್ಬೇಕಾಗಿದೆ. ಇಂಥ ಒಂದು ಸಂಘಟನೆಗಳಿಂದವಲ್ಲ, ಪವರ್ಫುಲ್ ಸಂಘಟನೆಗಳು ಇವೆಲ್ಲ ಆ, ಬೀದಿಗಿಳಿದು ಹೋರಾಟಕ್ಕೆ ಬರ್ಬೇಕಾಗೈತಿ. ಆ ನಿಟ್ಟಿನಲ್ಲಿ ಇವು ಇದಕ್ಕ ಬಹಳಷ್ಟು ಇತಿಹಾಸ ಇದೆ ಈಗ ನಮ್ಮ ಸಂಘಟನೆಗೆ. ಮತ್ತ ಹಿಂಗಾಗಿ ಏನಪ್ಪಾ ಅಂತಂದ್ರ ನಮ್ಮ ಒಂದು ಸಮುದಾಯವನ್ನ ಶೈಕ್ಷಣಿಕವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಇನ್ನಿತರ ಸರ್ವತೋಮುಖ ಅಭಿವೃದ್ಧಿ ಮಾಡುವಲ್ಲಿ ಈ ಸಂಘಟನೆ ಒಂದು ಹೆಜ್ಜೆನ ಇಟ್ಟಿದೆ. ಈಗ Bijapur ಆ, ತಾಲೂಕಾ ಆ, ಒಂದು ಘಟಕದಲ್ಲಿ ಪದಾಧಿಕಾರಿಗಳ ನೇಮಕ ಮಾಡಿದೆ. ನಾವೆಲ್ಲರೂ ಕೂಡಿ ಆ, ಈ ಒಂದು ಸಂಘಟನೆಯನ್ನ ಒಂದು ಆ, ಉನ್ನತ ಲೆವೆಲ್ಗೆ ಒಯ್ತೀವಿ ಮತ್ತ ಸ- ಸಮಾಜಕ್ಕೆ ಬೇಕಾಗಿರುವಂತ ಆ ಸಮಾಜದ ಒಳತಿಗಾಗಿ ಏನೇನ ಬೇಕು ನೋಡ, ಆ ರೀತಿ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಹೋಗ್ತೇವೆ ಅಂತಕ್ಕಂಥ ಮಾತನ್ನ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ನಿಮ್ಮ ಹೆಸರು?
ನನ್ನ ಹೆಸರು ರವಿ ಸಿದ್ಧನಾಥ್ ಅಂತಾರೆ. ಆ, ಕೋಲಾರ ತಾಲೂಕಾ ಘಟಕದ ಅಧ್ಯಕ್ಷ ಮಾಡಿದ್ದಾರೆ.
ಇವತ್ತಿನ ದಿವಸ Bijapur ಜಿಲ್ಲಾ ಕೇಂದ್ರದಲ್ಲಿ ಕರ್ನಾಟಕ ರಾಜ್ಯ
ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ರಾಜ್ಯ ಸಮಿತಿಯ ಉಪಾಧ್ಯಕ್ಷರಾದಂಥ ಪರಶುರಾಮ್ ರೋನಾಳ್ ಅವರೇ, ಸಮಾಜದ ಹಿರಿಯ ಮುಖಂಡರಾದಂಥ ಹನುಮಂತಗೌಡ ಬಿರಾದರ್ ಅವರೇ, ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ದೊಡ್ಡಮನಿಯವರೇ, ವಿಶ್ವನಾಥ್ ಸರ್ ಅವರೇ, ಸಂದ್ರಿಮನಿಯವರೇ, ಅಯ್ಯಪ್ಪಣ್ಣ ದೊಡ್ಡಮನಿಯವರೇ, ಇವರೆಲ್ಲರೂ ಆದಿಯಾಗಿ Bijapur ಜಿಲ್ಲೆಯಿಂದ ಈ ಒಂದು ಎಲ್ಲ ದಲಿತ ಸಂಘಟನೆಯ ಪದಾಧಿಕಾರಿಗಳು ಭಾಗವಹಿಸಿದ್ದು ಇದು ಅತ್ಯಂತ ಹರ್ಷದಾಯಕ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಭಾವಿಸ್ತಾ ಇದ್ದೇನೆ. ಕರ್ನಾಟಕ ರಾಜ್ಯದ ರಾಜ್ಯದಲ್ಲಿ ಪ್ರಪ್ರಥಮವಾಗಿ ಅಸ್ತಿತ್ವಕ್ಕೆ ಬಂದಿದ್ದು ಸಂಘ ಯಾವುದಪ್ಪ ಅಂದ್ರೆ ಅಖಿಲ ಕರ್ನಾಟಕ ಆದಿಜಾಂಬವ ಅಂತ ಹೇಳಿ ಅವಾಗ ಆದಿಜಾಂಬವ ಸಂಘಟನೆಯನ್ನು ಹುಟ್ಟು ಹಾಕಿದ್ರು ಅತಿರಥ ಮಾರಥ ಮಹಾನಾಯಕರು. ಅಲ್ಲಿಂದ ಮಾದಿಗರ ಸಂಘಟನೆಯಿಂದ ಹುಟ್ಟು ಹಾಕಿದ್ದದು ಯಾವುದೇ ಒಂದು ಸಂಘ ಅಂದ್ರೆ ಅದು ಆದಿಜಾಂಬವ ಸಂಘ. ಅದಕ್ಕಾಗಿ ಇವತ್ತೇನು ಆದಿಜಾಂಬವ ಸಂಘಟನೆಯ ಒಂದು ನೂತನ ಪದಾಧಿಕಾರಿಗಳಾಗಿ ನೀವು ಆಯ್ಕೆಯಾಗಿದ್ದೀರಿ. ನಾನು ದಯಮಾಡಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಸಂಘಟನೆ ಅನ್ನೋದು ಯಾರ ಮನೆಯ ಸ್ವತ್ತಲ್ಲ. ತಾವುಗಳು ಸಂಘಟನೆಯ ಸಮಾಜ ಸೇವೆಗಾಗಿ, ಸಮಾಜದ ಒಗ್ಗಟ್ಟಿಗಾಗಿ, ಸಮಾಜದ ಬೇಕು ಬೇಡಿಕೆಗಳಿಗೆ ಸ್ಪಂದಿಸಿ ತಾವೆಲ್ಲ ಪದಾಧಿಕಾರಿಗಳು ಈ ರಾಜ್ಯದ ಸಮಿತಿಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಪರಶುರಾಮ ರೋಣಿಯಾಳ್ ಅವರ ಒಂದು ನಾಯಕತ್ವದಲ್ಲಿ ಸಂಘಟನೆಯನ್ನು ಮುನ್ನಡೆಯಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸುತ್ತೇನೆ. ಜೊತೆಗೇನೆ ಈ ಸಂಘಟನೆ ವತಿಯಿಂದ ಹಾಗೂ ಇಡೀ ಜಿಲ್ಲೆಯ ದಲಿತ ಸಂಘಟನೆ ವತಿಯಿಂದ ಇನ್ನೊಂದು ವಿಷಯವನ್ನ ಆಗ್ರಹಪಡಿಸ್ತಾ ಇದ್ದೇನೆ. ದಿನಾಂಕ ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದರಂದು ಸಿಂದಗಿ ತಾಲೂಕಿನ ಬೆನಕೊಟಗಿ ಗ್ರಾಮದಲ್ಲಿ ಇಪ್ಪತ್ತೆರಡು ವರ್ಷದ ಮಹಿಳೆ ಜೊತೆಗೆ ಒಂದು ವರ್ಷದ ಮಗು, ಸುಮಾರು ನಾಲ್ಕು ವರ್ಷಗಳ ಹಿಂದೆ ಸುವರ್ಣಿಯರು ಮದುವೆ ಮಾಡಿಕೊಂಡು ಆ ಮಗು ಮತ್ತು ಆ ತಾಯಿಯನ್ನ ಜೀವಂತವಾಗಿ ಕೊಂದು ನೇಣನ್ನು ಹಾಕಿದ್ದು ಈಗಾಗಲೇ ಸಿಂದಗಿ ತಾಲೂಕಿನ ಬೆನಕೋಟಿ ಗ್ರಾಮದಲ್ಲಿ ನಡೆದಂತಹ ಸಂಗತಿ.
ಸಿಂದಗಿಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಆದರೂ ಕೂಡ ಜಿಲ್ಲಾ ಆಡಳಿತವಾಗಲಿ, ಜಿಲ್ಲಾ ಸಮಾಜ ಕಲ್ಯಾಣ ಇಲಾಖೆ ಆಗಲಿ ಇವತ್ತು ಅವರಿಗೆ ಸಾಂತ್ವನ ಹೇಳಲಿಕ್ಕೂ ಕೂಡ ಹೋಗಿಲ್ಲ. ಇನ್ನೂವರೆಗೂ ಒಂದು ಪೈಸಾನು ಇವತ್ತು ಪರಿಹಾರವನ್ನು ನೀಡಿಲ್ಲ. ಈಗಾಗಲೇ ಏನು ದಲಿತರ ಮೇಲೆ ದೌರ್ಜನ್ಯವನ್ನು ಮಾಡಿ ವರದಕ್ಷಿಣೆ ಕಿರುಕುಳವನ್ನು ನೀಡಿ ಇವತ್ತು ಕೊಲೆಯಾಗಿದ್ದು ಅತ್ಯಂತ ವಿಷಾದನೀಯ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಮಾಧ್ಯಮ ಮಿತ್ರಗಳ ಮಿತ್ರದ ಮೂಲಕ ನಾನು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಒಂದು ಮನವಿಯನ್ನು ಮಾಡ್ತಾ ಇದ್ದೀನಿ. ತಕ್ಷಣ ಆ ಒಂದು ಸಂತ್ರಸ್ತ ಕುಟುಂಬಕ್ಕೆ ಒಂದು ಪರಿಹಾರ ನೀಡಬೇಕು, ಜೊತೆಗಿನ ಆ ಕುಟುಂಬದಲ್ಲಿ ಒಬ್ಬರನ್ನ ಸರ್ಕಾರಿ ನೌಕರಿಯನ್ನು ಕೊಡಿಸಬೇಕು, ಜೊತೆಗೆ ಅವರಿಗೆ ಜಮೀನನ್ನು ಕೊಡಿಸಬೇಕಂತೇಳಿ ಮಾನ್ಯ Bijapur ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಹಾಗೂ ಸಮಾಜ ಕಲ್ಯಾಣಾಧಿಕಾರಿಗಳು ಈ ಸಂದರ್ಭದಲ್ಲಿ ಮನವಿಯನ್ನು ಅರ್ಪಿಸ್ತಾ ಇದ್ದೇನೆ. ಸಾಯಿ ಕುಮಾರ್ ಬಿಸ್ನಾಳ್.
ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರನ್ನು ಸ್ವಾಗತಿಸುತ್ತಾ ಹಾಗೂ ಈ ವೇದಿಕೆ ಮೇಲೆ ಇರುವಂಥ ಎಲ್ಲ ಹಿರಿಯರು ಮತ್ತು ರಾಜ್ಯ ಉಪಾಧ್ಯಕ್ಷರಾದ ಪರಶುರಾಮ ರೋನಾಳ್ ಅವರೇ, ಸಾಯಿ ಕುಮಾರ್ ಬಿಸ್ನಾಳ್ ಅವರೇ, ಹಂಚನಾಳ್ ಅವರೇ, ದೊಡ್ಡಮನೆಯವರೇ, ಸಂಘಟನೆ ಅನ್ನೋದು ಸಾಮಾಜಿಕವಾಗಿ ಸಮಾಜನ ಮೇಲೆತ್ತು ಸಲುವಾಗಿ, ಆಮೇಲೆ ಎಲ್ಲೇ ಸಮಾಜಕ್ಕೆ ಏನೇ ಒಂದು ಕಪ್ಪು ಚುಕ್ಕಿ ಆಗಲಿ ಸಂಘಟನೆಯಿಂದ ಇನ್ನೊಬ್ಬರಿಗೆ ಹೆದರ್ಸೋ ಸಂಬಂಧ ಸಂಘಟನೆ ಕಟ್ಟಿದ್ದಲ್ಲ, ಮೇಲ್ವರ್ಗದವರಿಗಾಗಲಿ ಇನ್ನೊಬ್ಬರಿಗಾಗಲಿ ಹೆದರ್ಸಲಾಕ ಸಂಘಟನೆ ಕಟ್ಟಿದ್ದಲ್ಲ. ಇದು ಒಂದು ಒಳ್ಳೆಯ ಸಮಾಜನ ನಿರ್ಮಾಣ ಮಾಡಬೇಕು, ಒಳ್ಳೆಯವರು ನಾವು ಸಮಾಜ ಗುರುತಿಸ್ಕೋಬೇಕು, ನಮ್ಮ ಸ್ವತ್ತನ್ನು ನಮ್ಮ ಹಕ್ಕನ್ನು ನಾವು ಪಡ್ಕೋಬೇಕು ಅನ್ನೋಂಥ ಕಾರಣಕ್ಕಾಗಿ ಸಂಘಟನೆಯನ್ನು ಕಟ್ಟಿದ್ದಂಥ ಸಂಘಟನೆ ಇದು. ಬಂಧುಗಳೇ, ಇವತ್ತಿನ ಈ ಸಂಘಟನೆ ಆಗಿದ್ದು ಹತ್ತೊಂಬತ್ತು ನೂರ ಅರವತ್ತ್ಮೂರರ ಸರಿ ಅದ, ಒಪ್ಪಿಕೊಳ್ತೀವಿ. ಇಲ್ಲಿವರೆಗೆ ನಾವು ಯಾಕೆ ಸಂಘಟನೆ ಮಾಡೀವಿ, ಯಾಕೆ ಸಮಾಜ ಹೋರಾಟ ಮಾಡ್ತದಂದ್ರೆ ಮೇನ್ ಒಂದೇ ಒಂದು ಉದ್ದೇಶ. ಮಾದಿಗ ದಂಡೋರ ದಂಡೋರ ಅಂತೇಳಿ ಮಂದಕೃಷ್ಣ ಮಾದಿಗರು ಆಂಧ್ರದಲ್ಲಿ ಏನು ಹುಟ್ಟು ಹಾಕಿದ್ರು ಮೀಸಲಾತಿ ಅಂತೇಳಿ. ಮೀಸಲಾತಿ ಅಂತಂದ್ರೆ ಏನೋ ನಮ್ಮ ಹಕ್ಕು. ಮೀಸಲಾತಿ ಇಲ್ಲಿವರೆಗೇನು ಮೀಸಲಾತಿಯನ್ನು ನಮ್ಗೆ ಸಿಗದೆ ಮೂವತ್ತು ವರ್ಷ ಹೋರಾಟ ಮಾಡಿದ್ರೆ ಮೀಸಲಾತಿನ ಕಾಂಗ್ರೆಸ್ ಸರ್ಕಾರ ಮುಂದೂಡ್ತಾನೆ ಬರ್ತಾ ಇದೆ. ಎಲ್ಲ ಈ ರಾಜಕೀಯ ಇಲೆಕ್ಷನ್ದಾಗ ನಾವು ಕೊಟ್ಟೆ ಕೊಡ್ತೀವಿ, ನಾವು ಕೊಟ್ಟೆ ಕೊಡ್ತೀವಿ ಅಂತ ಅಹಿಂದ ನಾಯಕರು ಬುರುಡೆ ಬಿಟ್ಟು ಇವತ್ತಿನ ತನ ಜನರಿಗೆ ಬುರುಡೆಯೊಳಗೆ ಅಳಗಾಡಿಸ್ತಾ ಇದ್ದಾರೆ. ಬಂಧುಗಳೇ, ಇವತ್ತಾದರೂ ಮಾಡ್ತಾರಂತ ಭರವಸೆ ಇಡೀ ಇಡೀ ದಲಿತ ಸಮುದಾಯ ಆ ಮೀಸಲಾತಿ ಸಿಗ್ತದನೋ ಅಂತ ಕಾರಣಕ್ಕಾಗಿ ಇವತ್ತಿನ ದಿವಸ ಆಶಾಭಾವನೆ ಇಟ್ಕೊಂಡು ಕೂತಿದ್ದಾರೆ.